ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾವು ರಿವ್ಯೂ ಮಾಡ್ತಿರೋದು one of the most famous movie in Kannada film industry, Kantara. Kantara Rishabh Shetty ಅವರ ನಿರ್ದೇಶನದ ಒಂದು ಬ್ಯೂಟಿಫುಲ್ ಮೂವಿ ಆಗಿದೆ. ಈ ಚಿತ್ರವು ಕರಾವಳಿ ಕರ್ನಾಟಕದ ಭೂತಾರಾಧನೆ ಹಾಗೂ ದೇವರ ನಂಬಿಕೆ ಮತ್ತು ಮಾನವನ ಪ್ರಕೃತಿ ನಂಟನ್ನು ತೋರಿಸಿಕೊಟ್ಟಿದೆ. ಇನ್ನು ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್. ಆ ಮೂವಿಗೆ ಒಂದು ಜೀವ ತಂದಿದೆ ಅವರ ಆ್ಯಕ್ಟಿಂಗಿಂದ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಮೂವಿ ಕತೆ ಬಂದ್ಬಿಟ್ಟು ಹಿಂದಿನ ಕಾಲದಲ್ಲಿ ನಡೆಯುವಂಥ ಮೂವಿ ಕತೆ ಇದು. ಇದರಲ್ಲಿ ರಾಜನ ಆಡಳಿತ ಹೆಂಗಿರುತ್ತೆ ಮತ್ತು ದೈವದ ಶಕ್ತಿಗಳು ಮತ್ತು ಜನರ ನಂಬಿಕೆ ಬಗ್ಗೆ ಇಲ್ಲಿ ವರ್ಣಿಸಿದ್ದಾರೆ. ಈ ಚಿತ್ರದ ದೃಶ್ಯಗಳು, ಅರಣ್ಯ, ದೇವರ ನೃತ್ಯ ಮತ್ತು ಹೋರಾಟ ತುಂಬ ಆಕರ್ಷಕವಾಗಿದೆ. ಈ ಚಿತ್ರದಲ್ಲಿ ದೇವರ ಆರಾಧನೆ ಹಾಗೂ ಭೂತಕೋಲ ಸಂಸ್ಕೃತಿ ತುಂಬ ಗೌರವದಿಂದ ತೋರಿಸಿಕೊಟ್ಟಿದ್ದಾರೆ ರಿಷಬ್ ಶೆಟ್ಟಿಯವರು. ಹಾಗೂ ಚಿತ್ರದ ದೇವರ ಶಕ್ತಿ ಮತ್ತು ಮಾನವನ ಅಹಂಕಾರ ಮಧ್ಯೆ ನಡೆಯುವಂಥ ಕತೆ ಇದು. ದೇವರ ನೃತ್ಯ ಮತ್ತು ಕ್ಲೈಮ್ಯಾಕ್ಸ್ ಸೀನ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಅದು ಹೇಳೋಕ್ಕಾಗಲ್ಲ. ಒಂದ್ಸಲ ಹೋಗಿ ಎಲ್ಲ ನೋಡಲೇಬೇಕಾದ ಮೂವಿ ಅಂತ ಹೇಳ್ಬೋದು. ಯಾಕಂತಂದರೆ ಅಷ್ಟು ಚೆನ್ನಾಗಿ, ಅಷ್ಟು ಶ್ರಮಪಟ್ಟು ಅವರು ಮಾಡಿದ್ದಾರೆ. ಹಾಗೂ ಒಟ್ಟಾರೆ ಈ ಚಿತ್ರದ ದೇವರ ನಂಬಿಕೆ ಮತ್ತು ಮಾನವನ ಬದುಕಿನ ಪಾಠಗಳು ಹೇಳುವ ಒಂದು ಅದ್ಭುತ ಕಥೆಯಾಗಿದೆ. ಇದು ನನ್ನ ಫಸ್ಟ್ ಮೂವಿ ರಿವ್ಯೂ ಕೊಡ್ತಿರೋದು. ಏನಾರು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ, ಹೇಳಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ತಿದ್ಕೊತೀನಿ. ಏನಾರು ಇಂಪ್ರೂವ್ ಮಾಡ್ಕೊಳ್ಳೋಂಗಿದ್ರೆ ಇನ್ನೊಂದು ಸ್ವಲ್ಪ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.